Hi guys, welcome back to my YouTube channel. ನನ್ನ ಮುದ್ದು ಪುಟ್ಟ ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ಸ್ಪೆಷಲ್ ವಿಡಿಯೋಗೆ ಸುಸ್ವಾಗತ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಕ್ಯಾರೆಟ್ ಕ್ರಾಫ್ಟನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಈ ರೀತಿ ಕ್ರಾಫ್ಟನ್ನ ಮಾಡ್ಬೋದು, ಬಹಳ ಚೆನ್ನಾಗೂ ಕಾಣುತ್ತೆ, ಮಕ್ಕಳೆಲ್ಲ ಸುಲಭವಾಗಿ ಈ ಕ್ರಾಫ್ಟನ್ನ ಮಾಡ್ಬೋದು. ಸೊ ಗಾಯ್ಸ್, ಈ ಕ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಏನಂತ ಮೊದಲಿಗೆ ನೋಡೋಣ ಬನ್ನಿ. ಸೊ ಗಾಯ್ಸ್, ಮೊದಲಿಗೆ ಆರೆಂಜ್ ಕಲರ್ ಕಲರ್ ಪೇಪರ್ ಮತ್ತು green colour paper, googly eyes, scissor, Fevicol, C D marker pen ಅಥವಾ ನಿಮ್ಗೆ ಯಾವ್ದಾರ ಬ್ಲ್ಯಾಕ್ ಕಲರ್ ಪೆನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಪುಟಾಣಿ ಪಿಂಕ್ ಕಲರ್ ಪೇಪರಲ್ಲಿ ನಾನು ಒಂದು ಫ್ಲವರ್ ಕಟ್ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಕಲರ್ ಬೇಕಾದ್ರೂ ಕಟ್ ಮಾಡಿ ಇಟ್ಕೋಬೋದು. ಈ ರೀತಿ ಪುಟಾಣಿ ಫ್ಲವರ್ ರೆಡಿ ಇದೆ. ಸೊ ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಮ್ಮ ಬ್ಯೂಟಿಫುಲ್ ಆಗಿರುವಂಥ ಮುದ್ದು ಕ್ಯಾರೆಟ್ನ ಮಾಡೋಣ ಬನ್ನಿ. ಸೊ ಗಾಯ್ಸ್, ಇಲ್ಲಿ ಮೊದಲಿಗೆ ಕ್ಯಾರೆಟಿನ ಮೇಲ್ಭಾಗ ಹಸಿರು ಎಲೆಗಳನ್ನ ಮಾಡ್ಕೊಳ್ಳೋಣ. ನಾನಿಲ್ಲಿ ಈ ರೀತಿ ಗ್ರೀನ್ ಕಲರ್ ಶೀಟನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಡ್ಜಸ್ಟ್ನ ಕಟ್ ಮಾಡ್ಕೊಳ್ಳಿ ಒಂದು ಸೈಡು ಈ ರೀತಿ. ಸೊ ಇವಾಗ ಕ್ರಾಸಾಗಿ ಕ್ರಾಸ್ ಕ್ರಾಸ್ ವೇವ್ ಥರ ವೇವ್ ಲೈನಿಂಗ್ ಥರ ಈ ರೀತಿ ಕ್ರಾಸ್ ಕ್ರಾಸಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಬೇಗನೆ ಒಟ್ಟಿಗೆ ಕಟ್ ಮಾಡ್ಬೋದು. ನೀವು ಒಂದೊಂದೇ ಲೇಯರ್ ಕಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿದ್ರೆ ನಿಮ್ಗೆ ಸುಲಭ ಆಗುತ್ತೆ ಮತ್ತು ನೀಟಾಗೂ ಬರುತ್ತೆ ಕೂಡ. ಕೊನೆಯಲ್ಲಿ ಈ ಎಡ್ಜನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೇಗನೆ ನಿಮಗೆ ಗ್ರಾಸ್ ರೆಡಿ ಆಗುತ್ತೆ. ಸೊ ಈ ರೀತಿ ಕಟ್ಟಿಂಗ್ ಆದಮೇಲೆ ಇದನ್ನು ನಂತರ ಈ ಆರೆಂಜ್ ಕಲರ್ ಪೇಪರ್ನ ತಗೊಂಡು ಈ ರೀತಿ ಜಸ್ಟ್ ಟ್ವಿಸ್ಟ್ ಮಾಡೋ ರೀತಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಹಿಂಗೆ ಪಟ್ನ ಕಟ್ತೀವಲ್ಲ ಆ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಹೀಗೆ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಕೊನೆ ಎಡ್ಜ್ ಏನಿರುತ್ತೆ ಇಲ್ಲಿ ಇದಕ್ಕೆ ಗಮ್ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಪೇಸ್ಟ್ ಮಾಡ್ಕೊಂಡ್ಮೇಲೆ ಗಾಯ್ಸ್, ಇದು ಉಳಿದಿರುವಂಥ ಎಕ್ಸ್ಟ್ರಾ ಪೀಸ್ನ ನೀಟಾಗಿ ಈಕ್ವಲ್ ಆಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಕೋನ್ ರೆಡಿ ಆಗುತ್ತೆ. ಸೊ ಕೆಳಗಡೆ ಪಾಟಮ್ ಕೂಡ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಕೋನ್ ರೆಡಿ ಆಗುತ್ತೆ. ಸೊ ಈ ರೀತಿ ರೆಡಿಯಾದ ಕೋನಿಗೆ ಕೋನಿನ ಒಳಭಾಗದಲ್ಲಿ ಫೆವಿಕಾಲ್ನ ಹಾಕಿ ಸ್ವಲ್ಪ ಈ ರೀತಿ ಹಾಕ್ಕೊಂಡಾದಮೇಲೆ ಏನು ಗ್ರೀನರಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಪೇಸ್ಟಿಂಗ್ ಕೊಡಿ.
ಜಸ್ಟ್ ಇದನ್ನು ಈ ರೀತಿ ಫಸ್ಟು ಒಂದು ರೋಲ್ ಮಾಡ್ಕೊಂಬಿಡಿ. ಚಿಕ್ಕದಾಗಿ ಈ ರೀತಿ ರೋಲ್ ಮಾಡಿಕೊಂಡು ಒಳಗಡೆ ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಹೀಗೆ ಒಂದು ನಿಮಿಷ ಇಟ್ಕೊಂಡ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ. ನೋಡಿ, ಈ ರೀತಿ ಪೇಸ್ಟಿಂಗ್ ರೆಡಿ ಆಗುತ್ತೆ. ಸೊ ಈ ರೀತಿ ಪೇಸ್ಟಿಂಗ್ ಆದಮೇಲೆ ನಿಮ್ಗೆ ಎಲ್ಲಿ ಬೇಕು ಯಾವ ಸೈಡಲ್ಲಿ ನೋಡಿಕೊಂಡು ಈ ಥರ ಉಗ್ಲಿ ಐಸ್ನ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಫ್ಲವರ್ನ ಪೇಸ್ಟ್ ಮಾಡ್ಕೊಳ್ಳಿ. ಈ ಈ ರೀತಿ ಒಂದೇ ಒಂದು ನಿಮಿಷ ನೀವು ಟೈಮ್ ಕೊಟ್ಟರೆ ಪ್ರತಿಯೊಂದು ಡ್ರೈ ಆಗುತ್ತೆ. ಡ್ರೈ ಆದ ನಂತರ ಸಿ ಡಿ ಮಾರ್ಕರ್ ಪೆನ್ನಿಂದ ಒಂದು ಸ್ಮೈಲಿ ಫೇಸ್ನ ಡ್ರಾ ಮಾಡಿ ಈ ರೀತಿ. ಸೊ ಈ ರೀತಿ ಡ್ರಾ ಆದಮೇಲೆ ಬಾಡಿ ಮೇಲೆ ಲೈನ್ಸ್ ಈ ರೀತಿ ಕ್ಯಾರೆಟ್ಗೆ ಸುತ್ತ. ಸೊ ಗೈಸ್ ನೋಡಿ, ಈ ರೀತಿ ನೀವು ಡ್ರಾ ಮಾಡ್ಕೋಬೇಕು. ಸೊ ನಮ್ಮ ಕ್ಯಾರೆಟ್ ಈ ರೀತಿ ರೆಡಿ ಆಗುತ್ತೆ. ಸೊ ಗೈಸ್ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬ್ಯೂಟಿಫುಲ್ಲಾಗಿ ಮಕ್ಕಳೆಲ್ಲರೂ ಈ ರೀತಿ ಕ್ರಾಫ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕೇವಲ ಶೀಟ್ಗಳನ್ನ ಉಪಯೋಗಿಸ್ಕೊಂಡು ಮುದ್ದಾಗಿರುವಂಥ ಕ್ಯಾರೆಟ್ನ ಕ್ರಾಫ್ಟ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.